ಮೊದಲು ನಮ್ಮದು ಯಾವ ಸ್ಕಿನ್ ಟೈಪ್ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗೆಯೇ ಸ್ಕಿನ್ನ ಮೇಲೆ ಏನು ಅಪ್ಲೈ ಮಾಡ್ತೀವಿ, ಹಾಗೆಯೇ ಒಳಗೆ ಇಂಟೇಕ್ ಕೂಡ ಚೆನ್ನಾಗಿರಬೇಕು. ನನಗೆ ಪರ್ಸ್ನಲ್ ಆಗಿ ಕೇಳಿದರು ಏನು ಅಂದರೆ, ಕಲೆ ನಾನು ವೈಟ್ನಿಂಗ್ ಮಾಡಿದಾಗ ಕಲೆ ಹೋಗಲಿಕ್ಕೆ ಅದ್ರ ಬಗ್ಗೆ ಸಹ ವೀಡಿಯೋ ಮಾಡಿ ಅಂತೇಳಿ. ನಾನು ಇದರಲ್ಲೇ ಹೇಳಿಬಿಡ್ತಿದ್ದೆ, ಪುನಃ ಸಪ್ರೇಟ್ ಅದರಲ್ಲಿ ಏನು ಹೇಳೋದು ಹೇಳಿ ಇದೇ ಇದರಲ್ಲೇ ಹೇಳ್ಬಿಡ್ತಿದ್ದೀನಿ ವೀಡಿಯೋದಲ್ಲಿ. Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಂತ ಹೇಳಿ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೇನೆ. ಎಸ್, ಇವತ್ತಿನ ವ್ಲಾಗ್ ಕೂಡ ಸ್ಕಿನ್ ರಿಲೇಟೆಡ್ ಆಗಿಯೇ ಇರ್ತದೆ. ಸ್ಕಿನ್ ಕೇರ್ ಮಾಡ್ತೀವಿ ಅಥವಾ ಸ್ಕಿನ್ಗೆ ಏನೋ ಅಪ್ಲೈ ಮಾಡ್ತೀವಿ ಅಂತ ಹೇಳುವ ಮೊದಲು ನಮ್ಮದು ಯಾವ ಸ್ಕಿನ್ ಟೈಪ್ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ.
ಸ್ಕಿನ್ ಟೈಪ್ ಅಂದರೆ ನಾರ್ಮಲ್, ಆಯಿಲಿ, ಡ್ರೈ ಮತ್ತು ಕಾಂಬಿನೇಷನ್, ಸೆನ್ಸಿಟಿವ್ ಅಂತೇಳಿ ಇರ್ತದೆ. ಅದು ನಾನು ಹಾಕಿದ್ದೀನಿ ಅದರಲ್ಲಿ ಯಾವ ಟೈಪ್ ಅಂತ ನೀವು ನೋಡ್ಕೊಂಬಿಡಿ. ಮತ್ತು ಡಿಟಾಕ್ಸ್ ಡ್ರಿಂಕ್ ಬೇಕಾದರೆ ಟ್ರೈ ಮಾಡಿ.
ಹಾಗೆಯೇ ಸ್ಕಿನ್ನ ಮೇಲೆ ಏನು ಅಪ್ಲೈ ಮಾಡ್ತೀವಿ, ಹಾಗೆಯೇ ಒಳಗೆ ಇಂಟೇಕ್ ಕೂಡ ಚೆನ್ನಾಗಿರಬೇಕು. ನಾನು ಹೋದ ವ್ಲಾಗಲ್ಲಿ ನಂದು ಸ್ಕಿನ್ ವೈಟ್ನಿಂಗ್ ಬಗ್ಗೆ ಹೇಳಿದಾಗ ಅಲ್ಲಿ ಸಹ ನಾನು ಹೇಳಿದ್ದೆ, ಆವಾಗ ಒಳಗಡೆ ತಗೊಳ್ಳುವ ಏನು ಫುಡ್ ಇರ್ತದೆ ಅದು ಒಳ್ಳೆಯ ರೀತಿಯಲ್ಲೇ ಇರಬೇಕು ಅಂತೇಳಿ. ಹಾಗೆಯೇ ನಾನಿವತ್ತು ನಿಮಗೊಂದು ಏನು ಜ್ಯೂಸ್ ತೊಗೊಂಡು ಬಂದಿದ್ದೀನಿ. ಅದು ಯಾವ ಜ್ಯೂಸ್ ಅಂತ ಹೇಳಿದರೆ ನಾನು ತೋರಿಸಿದ್ದೀನಿ, ನೋಡ್ಕೊಂಡು ಬನ್ನಿ. ಯಾವ ಜ್ಯೂಸ ಹೇಗೆ ಮಾಡಿದ್ದೀನಿ ಏನು ಅಂತೇಳಿ ನೋಡ್ಕೊಂಡು ಬನ್ನಿ. ಅದನ್ನು ನೀವು ವಾರಕ್ಕೆ ಒಂದು ಸತಿ ಕುಡಿದ್ರೂ ಸಾಕು. ನಾನು ಮೊದಲು ಕುಡಿತಿದ್ದೆ, ಇವಾಗ ಬಿಟ್ಟಿದ್ದೀನಿ, ಇನ್ನು ಸ್ಟಾರ್ಟ್ ಮಾಡಬೇಕು ಅಂತೇಳಿ ಇದ್ದೇನೆ. ಮೊದಲು ಅಂದರೆ ರಜೆ ಇದ್ದಾಗ ಕುಡಿತಿದ್ದೆ ನಾನು. ಸೊ ನೀವು ಸಹ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅದು ಹೇಗೆ ಮಾಡೋದು ಏನಂತೇಳಿ ತೋರಿಸ್ಕೊಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ.
ಜ್ಯೂಸ್ ಇದು ರೆಸಿಪಿ ಬೀಟ್ರೋಟು, ಕ್ಯಾರೆಟ್ ಮತ್ತು ಟೊಮೆಟೊ ಮತ್ತು ಲೆಮನ್. ಬೀಟ್ರೋಟು, ಕ್ಯಾರೆಟ್ ಮತ್ತು ಟೊಮೆಟೊನ ಮಿಕ್ಸಿಲಿ ಮಿಕ್ಸ್ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಅದನ್ನ ಸೋಸಿ ಅದರದ್ದು ಜ್ಯೂಸ್ ತೆಗೆದು ಅದಕ್ಕೆ ನಿಂಬೆ ರಸ ಹಾಕಿ ಉಪ್ಪು ಹಾಕಿ ಕುಡಿದ್ರೆ ಆಯಿತು. ಒಂದು ವೇಳೆ ನಿಮಗೆ ಟೊಮೆಟೊ ಬೇಡ, ಇಷ್ಟ ಇಲ್ಲ ಅಂದರೆ ಹಾಕೋದು ಬೇಕಂತೇನಿಲ್ಲ. ಟೊಮೆಟೊ ಬದಲಿ ಆ್ಯಪಲ್ ಇದ್ದರೆ ಆ್ಯಪಲ್, ಬೀಟ್ರೂಟು, ಕ್ಯಾರೆಟ್ ಹಾಕ್ಕೊಂಡು ಕುಡಿಬೋದು. ವಾರಕ್ಕೆ ಒಂದು ಸತಿ ಕುಡಿದ್ರೆ ಸಾಕು. ಇದು ಬಾಡಿಲಿ ಬ್ಲಡ್ಡನ್ನು ಕೂಡ ಜಾಸ್ತಿ ಮಾಡ್ತದೆ.
ಹಾಗೆ ನೆಕ್ಸ್ಟ್ ನನಗೆ ಪರ್ಸ್ನಲ್ ಆಗಿ ಕೇಳಿದರು ಏನು ಅಂದರೆ, ಕಲೆ ನಾನು ವೈಟ್ನಿಂಗ್ ಮಾಡಿದಾಗ ಕಲೆ ಹೋಗಲಿಕ್ಕೆ ಅದ್ರ ಬಗ್ಗೆ ಸಹ ವೀಡಿಯೋ ಮಾಡಿ ಅಂತೇಳಿ. ನಾನು ಇದರಲ್ಲೇ ಹೇಳ್ಬಿಡ್ತಿದ್ದೆ, ಪುನಃ ಸಪ್ರೇಟ್ ಅದರಲ್ಲಿ ಏನು ಹೇಳೋದು ಹೇಳಿ ಇದೇ ಇದರಲ್ಲೇ ಹೇಳ್ಬಿಡ್ತಿದ್ದೀನಿ ವೀಡಿಯೋದಲ್ಲಿ. ಕಲೆ ಹೋಗ್ಬೇಕಂತ ಹೇಳಿದರೆ ನಾನು ಅಕ್ಕಿ ಹಿಟ್ಟಿದ್ದು ಅದರಲ್ಲಿ ಕೂಡ ಹೇಳಿದ್ದೆ. ಅಕ್ಕಿ ಹಿಟ್ಟು ತುಂಬ ಪವರ್ಫುಲ್ ಅದು. ಎಂತ ಹೇಳ್ತಾರೆ, ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕೊರಿಯನ್ಸ್ ಮೇಯ್ನ್ ಕೊರಿಯನ್ ಸೀಕ್ರೆಟೇ ಅವರು ತುಂಬ ರೈಸ್ ರಿಲೇಟೆಡೇ ಏನು ಹೇಳ್ತಾರೆ ಕ್ರೀಮ್ಗಳನ್ನೆಲ್ಲ ಅಪ್ಲೈ ಮಾಡ್ತಾರೆ ಅವರು. ಹಾಗಾಗಿ ಅವ್ರ ಸ್ಕಿನ್ ಅಷ್ಟು ಚೆನ್ನಾಗಿರುತ್ತೆ. ನಾನು ಸಹ ಅದನ್ನೇ ಹೇಳೋದು, ಅಕ್ಕಿ ಹಿಟ್ಟೇನಿರುತ್ತೆ, ಅಕ್ಕಿ ಹಿಟ್ಟು ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ. ಏನು ಅಕ್ಕಿ ಹಿಟ್ಟು ಅದಕ್ಕೆ ಹಾಲು ಮಿಕ್ಸ್ ಮಾಡಿ ಸ್ಕಿನ್ಗೆ ಅಪ್ಲೈ ಮಾಡಿ, ಆಮೇಲೆ ವಾಶ್ ಮಾಡಿ, ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟು ಅದನ್ನು ವಾಶ್ ಮಾಡಿ. ಇದನ್ನು ವಾರಕ್ಕೆ ಎರಡು ಸತಿ ಹಾಗೆ ಮಾಡಿದರೆ ಸಾಕು. ಇಲ್ಲಾಂದರೆ ನಾನು ಆವಾಗಲೇ ಹೇಳ್ದಂಗೆ ಅಕ್ಕಿ ಹಿಟ್ಟಿದ್ದು ಸ್ಕ್ರಬ್ ಅಂದರೆ ಸಾಬೂನು ಅಪ್ಲೈ ಮಾಡಿದ ಮೇಲೆ ನಾವು ಹಾಕಬೇಕು ಫೇಸಿಗೆ, ಅದನ್ನು ಮಾಡಿದರೂ ಓಕೆ. ಅಕ್ಕಿ ಹಿಟ್ಟು ಅಪ್ಲೈ ಮಾಡೋದ್ರಿಂದ ಕಲೆಗಳೆಲ್ಲ ಹೋಗುತ್ತೆ. ಹಾಗೆ ಪಿಂಪಲಿಗೆ ಹೇಳಬೇಕಂತ ಹೇಳಿದರೆ ಟಚ್ ವುಡ್ ನನಗೆ ಆ ಥರ ಪಿಂಪಲ್ಸ್ ಎಲ್ಲ ಆಗಲ್ಲ. ಸೊ ನನಗೆ ಇಲ್ಲಿ ಏನು ಮೊನ್ನೆ ಹೇಳಿದೆ ಟೀನಿ ಬಂಪ್ಸ್ ಇತ್ತು ನನಗೆ ಅಂತೇಳಿ, ಇವಾಗ ಸ್ವಲ್ಪ ಸ್ವಲ್ಪ ಇದೆ. ಇಲ್ಲೆಲ್ಲ ನನಗೆ ಸೊಳ್ಳೆ ಕಚ್ಚಿದ್ದಿರೋದದು.
ಟೀನಿ ಬಂಪ್ಸ್ ಹಾಗೆಯೇ ಪಿಂಪಲ್ಸಿಗೆ ಒಳ್ಳೇದಂತ ಹೇಳಿದರೆ ಕಹಿಬೇವು ಅದರದ್ದು ಎಲೆ ತೊಗೊಂಡು ಬಿಸಿನೀರಲ್ಲಿ ಬಾಯ್ಲ್ ಮಾಡಿ ನೆಕ್ಸ್ಟ್ ಆ ನೀರನ್ನು ತಣ್ಣಗಾದಮೇಲೆ ಫೇಸಿಗೆ ಡೈಲಿ ಅಪ್ಲೈ ಮಾಡಬೇಕು ಹೋಗಬೇಕಂತ ಹೇಳಿದರೆ ಅದನ್ನು ಮಾಡಿದರೆ ಆಗುತ್ತೆ. ಇನ್ನೊಂದು ಇನ್ನೊಂದು ನಾನು ಹೇಳೋದು ನಿಮಗೆ ಒಂಥರ ಅನಿಸ್ಬೋದು, ಅಯ್ಯೋ ಶೀ ಅಂತೇಳಿ. ನಾನು ಸಹ ಹಾಗೇನೆ ಅಂದ್ಕೊಳ್ತಿದ್ದೆ, ಬಟ್ ನಾನು ಅಷ್ಟು ಇದು ಮಾಡಿ, ಯಾಕಂದ್ರೆ ನನಗೆ ಪಿಂಪಲ್ ಆಗೋದು ಕಡಿಮೆ ಥ್ಯಾಂಕ್ಫುಲಿ. ಬಟ್ ನಮ್ಮಮ್ಮ ಅವರೆಲ್ಲ ಹೇಳೋದೇನಂತ ಹೇಳಿದರೆ, ನಮ್ಮದೇ ಎಂಜಿಲ್ ಇರುತ್ತಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾರ ಹತ್ರನೂ ಮಾತಾಡ್ದೇನೆ ಅದನ್ನು ಎಲ್ಲಿ ಪಿಂಪಲ್ ಆಗಿರುತ್ತೆ ಅಲ್ಲಿ ಅಪ್ಲೈ ಮಾಡಿದರೆ ಹೋಗುತ್ತೆ ಅಂತೇಳಿ ಹೇಳ್ತಾರೆ. ನಾನು ಸಹ ಮೊದಲು ಟ್ರೈ ಮಾಡಿದ್ದೆ, ಅಪ್ಲೈ ಮಾಡಿ ಅಂದರೆ ಅದು ಒಣಗಿ ಹೋಗಿತ್ತು, ಪಿಂಪಲ್ ದೊಡ್ಡದಿರುತ್ತಲ್ಲ ಅದು ಫುಲ್ ಏನು ಇದಾಗಿ ಹೋಗಿತ್ತು. ನೀವು ಸಹ ಟ್ರೈ ಮಾಡಿ, ಟ್ರೈ ಮಾಡಲಿಕ್ಕಾದರೆ
ಒಂದೇ ವಾಶಲ್ಲಿ ನಿಮ್ಮದು tanning ಎಲ್ಲ ರಿಮೂವ್ ಮಾಡ್ತದೆ. ಅಂತಹ ಫೇಸ್ ಪ್ಯಾಕ್ನ ನಾನು ಹೇಳ್ತಾ ಇದ್ದೀನಿ ಇವಾಗ. ಇದಕ್ಕೆ ಬೇಕಾಗಿರುವಂಥದ್ದು ಕಡಲೆ ಹಿಟ್ಟು, ಹಾಗೆಯೇ ಹಳದಿ ಹಳದಿ ಅರಿಶಿನ, ಅದಾದಮೇಲೆ ಮೊಸರು. ನಾನು ಮೊಸರು ಇರಲಿಲ್ಲ, ಅದಕ್ಕೋಸ್ಕರ ಹಾಲು ಹಾಕ್ಕೊಂಡೆ. ಬಟ್ ಮೊಸರು ಹಾಕ್ಕೊಳ್ಳಿ, ಮೊಸರು ಹಾಕಿದರೆ ತುಂಬ ಎಫೆಕ್ಟಿವ್ ಆಗಿರ್ತದೆ. ಆ ಮೊಸರನ್ನು ಯೂಸ್ ಮಾಡಿ ನೆಕ್ಸ್ಟು ಅದನ್ನು ಅಪ್ಲೈ ಮಾಡಿ.
ಸೊ ಇದು ಈ ಥರ ಆಗಬೇಕು ಫುಲ್, ಅದರಲ್ಲಿ ಯಾವುದೇ ಗಂಟು ಇರಬಾರ್ದು. ಯಾಕಂದರೆ ಮತ್ತೆ ಅಪ್ಲೈ ಮಾಡುವಾಗ ಫುಲ್ ಇದಾಗುತ್ತೆ. ಮತ್ತು ಏನೇ ಅಪ್ಲೈ ಮಾಡಬೇಕಾದ್ರೂ ಫಸ್ಟಿಗೆ ಫೇಸ್ನ ವಾಶ್ ಮಾಡ್ಕೊಳ್ಬೇಕು ನೀರಲ್ಲಿ. ಅದಾದಮೇಲೆ ಈ ಥರ ಫೇಸ್ ಪ್ಯಾಕ್ ಅದನ್ನೆಲ್ಲ ಅಪ್ಲೈ ಮಾಡಬೇಕು. ಇನ್ನೊಂದೆಂತ ಹೇಳಿದರೆ ಪಿಂಪಲ್ಸ್ ಅದ್ರ ಬಗ್ಗೆ ಎಲ್ಲ ಹೇಳಿದ್ರಲ್ವ, ಅದಕ್ಕೆ ನಾನು ಹೇಳಿದ್ದೀನಿ ಏನು ಮಾಡಬೇಕು ಅಂತ ಹೇಳಿ. ಮತ್ತು ಇನ್ನೊಂದು ಪಿಂಪಲ್ ಆದಾಗ ಅಥವಾ ಏನೇ ಇರಲಿ ನಾರ್ಮಲಿ ಫೇಸನ್ನು ತುಂಬ ಟಚ್ ಮಾಡಿ, ನಾನು ಸಹ ಮೊದಲು ಫುಲ್ ಫೇಸನ್ನೆಲ್ಲ ಟಚ್ ಮಾಡಿ, ಇವಾಗ ಸಹ ಕಮ್ಮಿ ಮಾತ್ರ ಮಾಡೋಣ, ಆ ಥರ ಗಡಿ ಗಡಿ ಫೇಸೆಲ್ಲ ಟಚ್ ಮಾಡಬಾರ್ದು. ಯಾಕಂದರೆ ನಾವು ಎಲ್ಲೆಲ್ಲ ಕೈಯೆಲ್ಲ ಟಚ್ ಮಾಡಿರ್ತೀವಿ. ಸೊ ಹಾಗಾಗಿ ಮತ್ತೆ ಅದು ಟಚ್ ಆಗಿ ಪುನಃ ಎಂತ ಪಿಂಪಲ್ ಪುನಃ ಜಾಸ್ತಿ ಆಗುತ್ತೆ. ಮೇನ್ಲಿ ಪಿಂಪಲ್ ಇರೋರು, ನಾರ್ಮಲ್ ಇದಾದವ್ರಿಗೆ ಏನು ಪರವಾಗಿಲ್ಲ. ಮೇನ್ಲಿ ಪಿಂಪಲ್ ಇರೋರು ಇಲ್ಲಿ ಟಚ್ ಮಾಡಿ ಮತ್ತೆ ಇಲ್ಲಿ ಟಚ್ ಮಾಡೋದು ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ, ಮತ್ತೆ ಪುನಃ ಪಿಂಪಲ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಫೇಸ್ನ ಚೆನ್ನಾಗಿ ನೋಡ್ಕೊಳ್ಳಿ. ಇವಾಗ ನಮ್ಮದು ಪೇಸ್ಟ್ ರೆಡಿಯಾಗಿದೆ, ಅಪ್ಲೈ ಮಾಡುವ. ಓ ಶಿಟ್, ಕಣ್ಣತ್ರ ಹುಷಾರಾಗಿರಿ. ನಾನು ನಿಮಗೆ ಮೊನ್ನೆ ಹೇಳಿದ್ದು ಕೆಲವರಿಗೆ ಅಷ್ಟು ರಿಸಲ್ಟ್ ಕೊಡಲಿಲ್ಲ ಅಂದರೆ ಇದನ್ನು ಟ್ರೈ ಮಾಡಿ, ಒಂದು ವಾಶಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ, ಬೇಕಾದರೆ ನೋಡಿ. ನನ್ನ ಹತ್ರ ಕನ್ನಡಿ ಇಲ್ಲ, ನಾನು ಹೇಗೆ ಅಪ್ಲೈ ಮಾಡ್ತಿದ್ದೀನಿ ಅಂದರೆ ಇಲ್ಲಿ ಕ್ಯಾಮರಾದು ಲೆನ್ಸ್ ಇದೆಯಲ್ಲ, ಕಣ್ಣತ್ರ ಹುಷಾರಾಗಿರಿ. ನೀವು ಅಪ್ಲೈ ಮಾಡ್ಲಿಕ್ಕೆ ಹೋಗಬೇಡಿ ಇಲ್ಲಿ ಎಲ್ಲ, because ಕಣ್ಣಿಗೆ ಬಿದ್ದರೆ ಸುಮ್ಮನೆ ಬೇಡ ಪ್ರಾಬ್ಲಮ್ ಅದೆಲ್ಲ. ಹಾಗಾಗಿ ಎಲ್ಲ ಕಡೆ ಅಪ್ಲೈ ಆಯಿತು ಅಂದ್ಕೊಳ್ತೀನಿ. ಉಳಿದಿದ್ದು ನೆಕ್ಕಿಗೆ ಅಪ್ಲೈ ಮಾಡಿ. ನಾನು ಇವಾಗ ಅಪ್ಲೈ ಮಾಡಲಿಕ್ಕಾಗಲ್ಲ. ಸ್ನಾನಕ್ಕೆ ಹೋಗೋ ಮುಂಚೆ ಇದನ್ನು ಟ್ರೈ ಮಾಡಿದರೆ ಒಳ್ಳೆಯದು, because ಮತ್ತೆ ಹೇಗೂ ಸ್ನಾನ ಮಾಡ್ತೀವಲ್ಲ, ಸೊ ನೆಕ್ಕಿಗೆ ಅಪ್ಲೈ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಈ ಟೈಮಲ್ಲಿ ಅಪ್ಲೈ ಮಾಡಿ ಮತ್ತೆ ಫುಲ್ ಡ್ರೆಸ್ ಎಲ್ಲ ಒದ್ದೆ ಆಗುತ್ತೆ, ಅದಕ್ಕೋಸ್ಕರ ಡ್ರೆಸ್ ಚಂಡಿ ಆಗೋದು ಬೇಡ. ಇದನ್ನು ಎಷ್ಟೊತ್ತು ಫೈವ್ ಮಿನಿಟ್ಸ್ ಎಲ್ಲ ಬೇಡ, ಸ್ವಲ್ಪ ಒಣಗಿದೆ ಅಂತ ನಿಮ್ಗೆ ಗೊತ್ತಾದ ಮೇಲೆ ಫೇಸಿಗೆ ನೀರು ಹಾಕಿ ಸ್ಲೋಲಿ ಈ ಥರ ಮಾಡಿ ಮತ್ತೆ ನೀರು ಹಾಕಿ ತೊಳೀರಿ ಸಾಕು. ನಾರ್ಮಲ್ ವಾಟರ್ ಇರುತ್ತಲ್ಲ ಅದರಲ್ಲಿ ವಾಶ್ ಮಾಡಿದರೆ ಆಯಿತು.
ಒಂದು ವಾಶಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ, ಅದು ಸಿಗಲಿಲ್ಲ ಅಂತ ಏನಾದರೂ ಹೇಳಿದರೆ. ಓಕೆ, ಇವಾಗ ನಿಮಗೆ ಎಲ್ಲ ಕೇಳಿದ್ದು ಕಲೆ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಡೌಟ್ ಹೋಯಿತು ಅಂತ ಅಂದ್ಕೊಳ್ತೇನೆ, ಎಲ್ಲ ಆನ್ಸರ್ ಸಿಕ್ತು ಅಂತ ಅಂದ್ಕೊಳ್ತೇನೆ. ಅಕ್ಕಿ ಹಿಟ್ಟು ಜಾಸ್ತಿ ಯೂಸ್ ಮಾಡಿ, ಅಕ್ಕಿ ಹಿಟ್ಟು ವೈಟ್ನಿಂಗ್ ಕೂಡ ಒಳ್ಳೆಯದು. ಹಾಗೆ ಡಾರ್ಕ್ ಸ್ಪಾಟ್ಸ್ ಕೂಡ ಅಕ್ಕಿ ಹಿಟ್ಟು ರೆಡ್ಯೂಸ್ ಮಾಡ್ತದೆ ಡಾರ್ಕ್ ಸ್ಪಾಟ್ಸನ್ನು ಕೂಡ. ಮತ್ತು ಕೊರಿಯನ್ಸಲ್ಲಿ ಹೈಯೆಸ್ಟ್ ಏನು ಕ್ರೀಮ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಸಹ ಜಾಸ್ತಿ ಅವರು ರೈಸ್ ಇದೇ ಇರುತ್ತೆ. ರೈಸ್ ಫೇಸ್ ಶಾಪ್ ಏನೋ ಒಂದು ಇದೆ ಕಂಪನಿ, ನನಗೆ ಅದ್ರ ಹೆಸರು ಗೊತ್ತಿಲ್ಲ, ಕೊರಿಯನ್ ಕಂಪನಿನೇ, ಬಟ್ ಅದು ರೈಸ್ ಇದೆ ಅದರದ್ದೆಲ್ಲ ಹೈಯೆಸ್ಟ್ ಅದರಲ್ಲಿ ರೈಸೇ ಅವರು ಜಾಸ್ತಿ ಇದು ಮಾಡೋದು. ಮತ್ತು ಅದು ಹಾಕಿನೇ ಕೊರಿಯನ್ಸ್ ಆ ಥರ ಆ ಥರ ಹೇಳ್ತಿಲ್ಲ ನಾನು, because ಅವರು ಅವ್ರದ್ದೇನು ಹೇಳ್ತಾರೆ ಬರ್ತಿಂದನೇ ಆ ಥರ ಇದೆ. ಸೊ ಹಾಗಾಗಿ ಅವರು ಆ ಕಲರ್ ಇದ್ದಾರೆ, ಬಟ್ ಅವ್ರ ಸ್ಕಿನ್ನು ಆ ಥರ ಗ್ಲೋ ಆಗಲಿಕ್ಕೆ, ಗ್ಲಾಸ್ ಸ್ಕಿನ್ ಥರ ಇರಲಿಕ್ಕೆ ರೀಸನ್ ಅಕ್ಕಿ ಇದ್ದಿದ್ದು ಅಂತ ಹೇಳ್ಬೋದು. ಆ್ಯಂಡ್ ಕೆಲವೊಂದು ವೀಡಿಯೋದಲ್ಲಿ ಕೊರಿಯನ್ ಸ್ಕಿನ್ ಹಾಗೆ ಹೀಗೆ ಅಂತೆಲ್ಲ ಇರುತ್ತೆ, ಬಟ್ ಅವ್ರ ಥರ ಸ್ಕಿನ್ ನಮಗೆ ಅಚೀವ್ ಮಾಡಲಿಕ್ಕಾಗಲ್ಲ, ಯಾಕಂದರೆ ಅವರು ಬರ್ತಿಂದನೇ ಆ ಥರ ಸ್ಕಿನ್ ಇರುತ್ತೆ ಅವ್ರದ್ದು. ಮತ್ತು ಮೆಲನಿನ್ ಅಂಶ ತುಂಬ ಕಮ್ಮಿ, ನಮ್ಮ ಇಂಡಿಯನ್ಸ್ ಅವರಿಗೆ ಮೆಲನಿನ್ ಅಂಶ ತುಂಬ ಜಾಸ್ತಿ ಇದೆ, ಹಾಗಾಗಿ ನಾವು ಸ್ವಲ್ಪ ಡಾರ್ಕ್ ಸ್ಕಿನ್ ಆಗಿ ಇರ್ತೇವೆ. ಬಟ್ ಅವ್ರದ್ದು ಅದೆಲ್ಲ ಅಂಶ ಕಡಿಮೆ. ಇವಾಗ ಸೆಲೆಬ್ರಿಟಿಗಳೆಲ್ಲ ಹೆಂಗೆ ಒಂದು ಫಸ್ಟ್ ಸಿನಿಮಾದಲ್ಲಿ ಅವ್ರು ಹೆಂಗೆ ಕಲರ್ ಇರ್ತಾರೆ, ನೆಕ್ಸ್ಟ್ ಫುಲ್ ಸ್ವಲ್ಪ ಇಟ್ಟಾದ್ಮೇಲೆ ಹೆಂಗೆ ಆಗ್ತಾರೆ, ಏನು ಅವ್ರ ಮೆಲನಿನ್ ಕಡಿಮೆ ಮಾಡ್ಕೊಳ್ತಾರೆ ಮತ್ತು ಗ್ಲೂಟೋಥಯೋನನ್ನು ಇದು ಮಾಡ್ತಾರೆ. ಗ್ಲೂಟೋಥಯೋನ್ ಅಂದರೆ ಅದು ವೈಟ್ನಿಂಗಿಗೆ ಹೆಲ್ಪ್ ಮಾಡುವಂಥದ್ದು, ಅದನ್ನು ಇಂಜೆಕ್ಟ್ ಮಾಡಿಕೊಂಡು ಹಾಗಾಗಿ ಅವರು ಅಷ್ಟು ಆ ಥರ ವೈಟ್ ಆಗಿರ್ತಾರೆ. ಬಿಟ್ಟರೆ ಕೆಲವರು ಹೈಯೆಸ್ಟ್ ಅದನ್ನೇ ಮಾಡೋದು ಫಿಲ್ಮ್ ಇಂಡಸ್ಟ್ರಿಯಲ್ಲೆಲ್ಲ. ಬಟ್ ಡಾಕ್ಟರ್ಸ್ ಕೆಲವರು ಹೇಳ್ತಾರೆ ಓಕೆ ಸೇಫ್ ಇದೆ ಅಂತ, ಬಟ್ ಕೆಲವರು ಅದು ಸೇಫ್ ಇಲ್ಲ ಗ್ಲೂಟೋಥಯೋನ್ ಹಂಗೆಲ್ಲ ಹೇಳ್ತಾರೆ. ಅದಕ್ಕಾಗಿ ಇವಾಗ ಮಾರ್ಕೆಟಲ್ಲಿ ಫುಲ್ ಏನು ಗ್ಲೂಟೋಥಯೋನ್ ಇದು ಟ್ಯಾಬ್ಲೆಟ್ಸ್ ಅದು ಇದು ಎಲ್ಲ ಬಂದುಬಿಟ್ಟಿದೆ. ಸೊ ಸಿಂಪಲ್ ಮನೆಯದ್ದೇ ಯೂಸ್ ಮಾಡಿ ಇದು ಮಾಡಿ. ಹಾಗೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಗೊತ್ತು ನನಗೆ, ಅಂದರೆ ಏನು ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಇದು ನ್ಯಾಚುರಲ್ ಆಗಿ, ಬಟ್ ಅದರ ಬಜೆಟ್ ಎಲ್ಲ ತುಂಬ ಹೈ ಇದೆ, ನನಗೂ ಅದನ್ನು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ನಾನು ಅದೆಲ್ಲ ಟ್ರೈ ಮಾಡಲಿಕ್ಕೆ ಹೋಗಿಲ್ಲ. I hope ನನಗೂ ಅದೊಂದು ಕಾಲ ಬರಲಿ, ಒಳ್ಳೊಳ್ಳೆ ಪ್ರಾಡಕ್ಟ್ ಯೂಸ್ ಮಾಡುವಂಥದ್ದು ನಾನು ಸಹ ಯೂಸ್ ಮಾಡಿ ನಿಮಗೆ ಸಹ ಅದನ್ನು ತಿಳಿಸ್ತೇನೆ. ಓಕೆ, ಇವಾಗ ಈ ವಿಡಿಯೋ ಇವಾಗ ಓಕೆ ಇದು ಸ್ವಲ್ಪ ಒಣಗ್ತಾ ಬಂದಿದೆ, ನನಗೆ ಸಾಕು ಇಷ್ಟೇ ಅನಿಸುತ್ತೆ. ಇವಾಗ ನಾನು ಫೇಸ್ ವಾಶ್ ಮಾಡಿ ಬರ್ತೇನೆ. ಫೇಸ್ ವಾಶ್ ಮಾಡಿಕೊಂಡು ಬಂದೆ, ನೋಡ್ಬೋದು ನೀವು. ನಂದು ಇವಾಗ ಬಂದು ವಾಶ್, ಬಟ್ ಇದು ಮೊದಲಿಂದೆಲ್ಲ ಯೂಸ್ ಮಾಡ್ತಿದ್ದೀನಿ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ರಿಸಲ್ಟೇ ಕಾಣುತ್ತೆ, ಬಟ್ ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.